ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ Roopa Prabhakar ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಾಗಿರಬಹುದು ನಾನು ಎಲ್ಲಿದ್ದೀನಿ ಅಂತ. ಇದು ಒಂದು ನ್ಯೂ ಪ್ಲೇಸ್ ಅಲರ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೇವಲ 20 ದಿನ ಆಗಿದೆ ಶುರುವಾಗಿ. ಇದು ಬಂದು the Rangavilas Cafe. The Rangavilas Cafe ಬಂದು ನಿಮಗೆ ಕೆಂಗೇರಿಗೆ ಹೋಗೋ ರೋಡು, ಸೋಂಪುರ ನೈಸ್ ಜಂಕ್ಷನ್ ಹತ್ರ ಬರುತ್ತೆ. 100 feet road ಇದು, ಮೇನ್ ರೋಡ್ ಅಲ್ಲೇ ಇದೆ. ಗೂಗಲ್ ಮ್ಯಾಪ್ ಅಲ್ಲಿ the Rangavilas cafe ಅಂತ ಹಾಕೊಂಡ್ರೆ, ಹಾ, BDA 6th stage ಇದು.
BDA 6 stage.
ಗೂಗಲ್ ಮ್ಯಾಪ್ ಅಲ್ಲಿ ನೀವು the Rangavilas cafe ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ಪಾರ್ಕ್ ಮಾಡಬಹುದು ನಿಮ್ಮ ವೆಹಿಕಲ್ ನ. 4 ವೀಲರ್, 2 ವೀಲರ್ ಪಾರ್ಕಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಇಲ್ಲಿ ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ಸಾಕಷ್ಟು ಜನಕ್ಕೆ ಅನುಮಾನ ಇರಬಹುದು. ನಾನು ಏನ್ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಹೊಸ ಹೊಸ ಜಾಗಗಳು, ಯುನೀಕ್ ಐಟಮ್ಸ್ ಸಿಗುವಂಥದ್ದು, ಆದಷ್ಟು ಬಡ್ಜೆಟ್ ಫ್ರೆಂಡ್ಲಿ ಆಗಿರುವಂಥದ್ದು, ರುಚಿಯಾಗಿ ಶುಚಿಯಾಗಿರುವಂತ ಜಾಗಗಳನ್ನ ನಿಮಗೆ ತೋರಿಸ್ಬೇಕು, ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋದು ನನ್ನ ಪ್ರಯತ್ನ. ಓಕೆನಾ? ಸೊ ನಾನು ಬಂದಾಗ, ನಾನಿಲ್ಲಿ ತಿಂದಾಗ ನನ್ನ ಅನುಭವ ಹೇಗಿತ್ತು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಲೋಕೋ ಭಿನ್ನ ರುಚಿ. ಕೆಲವ್ರಿಗೆ ನಾನ್ ತಿಂದಿರೋದು ಕೆಲವ್ರಿಗೆ ಇಷ್ಟ ಆಗ್ಬಹುದು, ಆ ಐಟಮ್ಸ್ ಕೆಲವ್ರಿಗೆ ಇಷ್ಟ ಆಗದೆ ಇರಬಹುದು, ಅಥವಾ ನಿಮ್ಮ ಅನುಭವನೇ ಬೇರೆ ತರ ಇರಬಹುದು ಅಲ್ವಾ? ಯಾಕಂದ್ರೆ ನೀವು ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದು ಅವತ್ತಿನ ದಿನಕ್ಕೆ ಅದು ಮ್ಯಾಟರ್ ಆಗತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ನ ನಾನ್ ಹಂಚ್ಕೊಳ್ತೀನಿ, ನಿಮ್ಮ ಎಕ್ಸ್ಪೀರಿಯನ್ಸ್ ನ ಕಮೆಂಟ್ ಮೂಲಕ ನನಗೆ ಹಂಚ್ಕೊಳ್ಳಿ. ಓಕೆನಾ? ಇವತ್ತು ಫಸ್ಟ್ ಟೈಮ್ the Rangavilas ಕೆಫೆಗೆ ನಾವು ಬರ್ತಿರೋದು. ಹೊರಗಡೆಯಿಂದ ನೋಡೋದಿಕ್ಕಂತೂ ತುಂಬಾ ಚೆನ್ನಾಗ್ ಅನಿಸ್ತಿದೆ. ಸಾಕಷ್ಟು ಸ್ಪೇಷಿಯಸ್ ಆಗಿ ದೊಡ್ಡದಾಗಿದೆ. ಬೆಳಗ್ಗೆ 6:30ರಿಂದ ರಾತ್ರಿ 10:30 ತನಕ ಓಪನ್ ಇರುತ್ತಂತೆ. ವಾರದ 7 ದಿನ ಓಪನ್ ಇರುತ್ತೆ. ಸೊ ಒಳಗ್ ಹೋಗಿ ಏನೇನ್ ಸಿಗುತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಬನ್ನಿ the Rangavilas cafe ಒಳಗೆ ಹೋಗೋಣ. ಓಕೆ, ಏನ್ ತಗೊಂಡಿದ್ಯಾ ನೀನು?
ಘೀ ಪುಡಿ ಮಸಾಲ ದೋಸೆ. ಸೊ
ಓಪನ್ ಮಾಡು, ಓಪನ್ ಮಾಡಿ ತೋರಿಸು ದೋಸೆನ.
ಅದು
ನೈಸ್ ನೈಸ್ ನೈಸ್. ನೀಟಾಗಿ ಹಿಂಗೆ ಚೆನ್ನಾಗಿ ಪುಡಿ ಹಾಕಿ, ಆಲೂಗಡ್ಡೆ ಪಲ್ಯದ ಕಲರ್ ಸಖತ್ತಾಗಿದೆ. ದೋಸೆ ಟೆಕ್ಸ್ಚರ್ ಮುಟ್ ನೋಡಿದೆ ನಾನು, it is very nice.
So ಇವರಲ್ಲಿ ಸಾಂಬಾರ್ ಕೊಡ್ತಾ ಇದ್ದಾರೆ. ಚಟ್ನಿಗಳು ಬೇಕಂದ್ರೆ ನಾವು ಹಾಕೋಬಹುದು. ಸೊ ಸಾಂಬಾರ್ ಫಸ್ಟ್ ಟೇಸ್ಟ್.
ಓ, ಇದ್ರ ಜೊತೆಗೆ ಬರೀ ಸಾಂಬಾರಾ?
ಹಾ, ಸೊ ನಾನು ಚಟ್ನಿ ಜೊತೆ ಸಾಂಬಾರ್ ಜೊತೆ ಫಸ್ಟ್ ಟೇಸ್ಟ್ ಮಾಡಿ.
ಚಟ್ನಿ ನಮಗ್ ಬೇಕಾದ್ರೆ ಮಾತ್ರ. ಓಕೆ, ಸಾಂಬಾರ್ ಜೊತೆ ಅವ್ರು ಸಾಂಬಾರ್ ಕೊಟ್ಟಿದ್ದಾರೆ ಅನ್ನೋದಕ್ಕೋಸ್ಕರ ಇವ್ನು ಸಾಂಬಾರ್ ಜೊತೆ ಟೇಸ್ಟ್ ಮಾಡ್ತೀಯ. ಚೆನ್ನಾಗ್ಯಾ?
ಸಾಂಬಾರ್ ಸೂಪರ್ ಆಗಿದೆ.
ನಿನ್ಗೆ ಆಕ್ಚುಲಿ ಆ ಚಟ್ನಿ ಇಷ್ಟ ಆಗತ್ತಲ್ವಾ ಸಾಮಾನ್ಯವಾಗಿ? ಆ ಚಟ್ನಿ ಬಂದ ಹುರ್ಗಡ್ಲೆ ಚಟ್ನಿ ಆಕ್ಚುಲಿ, ಅದು ಗ್ರೀನ್ ಚಟ್ನಿ. ನೈಸ್, ಚೆನ್ನಾಗ್ಯಾ? ತಗೋ, ಪಲ್ಯ ಜೊತೆ ತಗೊಳ್ಳಲ್ಲ, ನೀನೇ ಒಂದ್ ಬೈಟ್ ತಿನ್ಸು ಹಂಗೆ ನನ್ಗೆ.
ಸಾಕಷ್ಟು ಜನಕ್ಕೆ ಅನುಮಾನ ಇದೆ ನಾನು ಮನೆಯಲ್ಲಿ ಅಡಿಗೆನೆ ಮಾಡಲ್ಲ ಅಂತ. ಏನ್ ಹೇಳೋದು, ನಗು ಒಂದೇ ಉತ್ತರ ನಂದು.
ಯಾವ್ದು ಬೇಕು ಚಟ್ನಿ?
ಯಾಕಂದ್ರೆ ಇದಿಡು ನೋಡೋಣ. ಯಾಕಂದ್ರೆ ನಾವು ಫುಡ್ ವ್ಲಾಗಿಂಗ್ ಮಾಡೋದು. ನೈಸ್, ಚೆನ್ನಾಗಿದೆ, ವೆರಿ ನೈಸ್. ದೋಸೆ ಚೆನ್ನಾಗಿದೆ, ಪಲ್ಯ ಚೆನ್ನಾಗಿದೆ, ಈರುಳ್ಳಿ ಟೊಮೆಟೊ ಚಟ್ನಿ ಅದು ಸಖತ್ತಾಗಿದೆ. ಉಪ್ಪು ಖಾರವಾಗಿ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿದೆ, ಹದವಾಗಿದೆ. ಏನೋ ಹೇಳ್ತಾ ಇದ್ದೆ ನಾನು, ಒಂದು ಸಿಂಪಲ್ ಪ್ರಶ್ನೆ ನಿಮಗೆ ಆಯ್ತಾ? ನಮ್ಮ ಮಕ್ಕಳ ಬಗ್ಗೆ ನಮಗೆ ಹೆಚ್ಚಿನ ಪ್ರೀತಿ ಇರುತ್ತಾ, ಮೂರನೇವ್ರಿಗೆ ಅಥವಾ ಬೇರೆಯವ್ರಿಗೆ ಹೆಚ್ಚಿನ ಪ್ರೀತಿ ಇರುತ್ತಾ ಅಲ್ವಾ? ನಮ್ಮ ಮಕ್ಕಳ ಬಗ್ಗೆ, ಅವ್ರ ಆರೋಗ್ಯದ ಬಗ್ಗೆ ಖಂಡಿತವಾಗ್ಲೂ ನಮಗೆ ಕಾಳಜಿ ಇದ್ದೇ ಇರುತ್ತೆ. ತುಂಬಾ ಜನಕ್ಕೆ ಅದೇ ನಾನು ಹೇಳ್ತಿದ್ದೆ, ಅನುಮಾನ ಇದೆ ಮನೆಯಲ್ಲಿ ಅಡುಗೆನೇ ಮಾಡಲ್ಲ Roopa Prabhakar ಅಂತ. ಎನಿವೇಸ್, ಅನ್ಕೊಳ್ಳೋರು ಏನ್ ಬೇಕಾದ್ರೂ ಅನ್ಕೊಳ್ಳಿ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕಮೆಂಟ್ ಮಾಡುವಾಗ ಕೈಯಲ್ಲಿ ಫೋನ್ ಇದೆ ಅಥವಾ ನಾವು ತೋಚಿದನ್ನ ಬರಿಬಹುದು ಅಂತ ಅನ್ಕೊಳ್ಳೋರು ಸಾಧ್ಯ ಆದ್ರೆ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ. ನಿಮಗೆ ಪಾಸಿಟಿವಿಟಿ ಸ್ಪ್ರೆಡ್ ಮಾಡುವಂತ ಶಕ್ತಿ ಇಲ್ಲ ಅಂದ್ರೆ it is better not to comment ಅನ್ಸುತ್ತೆ. ಯಾಕಂದ್ರೆ ನೆಗೆಟಿವಿಟಿ ಅಂತೂ ಸ್ಪ್ರೆಡ್ ಮಾಡೋದು ನಿಮಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ ಅಲ್ವಾ? ಸೊ ಸಾಧ್ಯ ಆದ್ರೆ ಬೇರೆಯವರಿಗೆ ಪಾಸಿಟಿವಿಟಿ ಸ್ಪ್ರೆಡ್ ಮಾಡಿ, ನಿಮ್ಗೆ ಆ ಶಕ್ತಿ ಇದ್ರೆ. ಇಲ್ವಾ ಬಿಟ್ಬಿಡಿ. ಫೋನ್ ಇದೆ, ಫ್ರೀ ಇಂಟರ್ನೆಟ್ ಇದೆ ಅಂತ ನಾವು ಸುಮ್ನೆ ಕಮೆಂಟ್ ಮಾಡಕ್ ಆಗೋದಿಲ್ಲ ಅಲ್ಲ. ಎನಿವೇಸ್, ನಾನು ಏನಕ್ಕೆ ಇದನ್ನ ಹೇಳಕ್ ಇಷ್ಟಪಡ್ತಾ ಇದೀನಿ ಅಂದ್ರೆ, ಇದನ್ನ ಹೇಳ್ಬಾರ್ದು ಅಂತಾನೆ ಅನ್ಕೊಂಡಿದ್ದೆ ನಾನು. ಬಟ್ ಹೇಳ್ದೆ ಹೇಳ್ದೆ ಹೇಳ್ದೇನೆ ಸಾಕಷ್ಟು ಜನಕ್ಕೆ ನಾವ್ ಏನ್ ಬೇಕಾದ್ರೂ ಕಮೆಂಟ್ ಮಾಡಬಹುದು ಅಂತ ಅನ್ಸಿರಬಹುದು. ಲಕ್ಕೀಲಿ ಟಚ್ ಬ್ಲ್ಯಾಕ್, ನನಗೆ ತುಂಬಾ ಪ್ರೀತಿ ಕೊಡೋರೆ ಜಾಸ್ತಿ ಜನ ಇದ್ದೀರಾ. ನಿಜವಾಗ್ಲೂ ಅದ್ರ ಬಗ್ಗೆ ತುಂಬಾ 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 ಖುಷಿ ಆಗತ್ತೆ. ಆದ್ರೂ ಈ ಅಕ್ಕಿಲಿ ಕಲ್ ಸಿಗೋ ಹಾಗೆ ಅಲ್ಲೊಂದು ಇಲ್ಲೊಂದು ಹೆಕ್ಕಿದ್ರೆ ಸಿಗುತ್ತಲ್ಲ, ಆ ತರ ಜನಗಳು ಇದ್ದಾರೆ. ಸೊ ಅವರಿಗೆ ನಾನು ಏನ್ ಕ್ಲಿಯರ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ಖಂಡಿತವಾಗ್ಲೂ ಮನೆಯಲ್ಲಿ ನಾನ್ ಮಾಡೋ ಅಡಿಗೆನ ನನ್ನ ಗಂಡ ನನ್ನ ಮಗ ಇಬ್ರು ತಿಂತಾರೆ. ಏನ್ ಚೆನ್ನಾಗ್ ಮಾಡ್ತಾಳಮ್ಮ ಅಮ್ಮ ಅಡಿಗೆ ಚೆನ್ನಾಗ್ ಮಾಡ್ತಾಳ?
ನಂಗೆ ನುಗ್ಗೆಕಾಯಿ ಹುಳಿ ಇಷ್ಟ,
ಹ್ಮ್
ಅನ್ನ ಸಾರು ಇಷ್ಟ,
ಹ್ಮ್
ದೋಸೆ ಇಷ್ಟ, ಇಡ್ಲಿ ಇಷ್ಟ, ರವೆ ಇಡ್ಲಿ ಇಷ್ಟ.
ಹ್ಮ್ ಎಲ್ಲ ಇಷ್ಟ. ಗೊತ್ತಾಯ್ತಾ ನಾನ್ ಮಾಡೋದು? ನಿನ್ನೆ ಏನ್ ಮಾಡಿದ್ ನಮ್ಮ ಮನೆಯಲ್ಲಿ?
ಕೋಸು ವಾಂಗಿಬಾತ್,
ಕೋಸಿಗೆ ಏನೇನ್ ಹಾಕಿದೆ ಕೋಸ್ ವಾಂಗಿ ಬಾತಿಗೆ?
ಬಟಾಣಿ, ಕೋಸು, ಒಗ್ಗರಣೆ ಎಲ್ಲ ಹಾಕಿದ್ದೆ.
ಬಾಳೆ ದಿಂಡು ಗೊತ್ತಾ ನಿಮ್ಗೆ?
ಹಾ, ತಿಂಡಿ ಬರ್ತದೆ.
ಹಾ, ಬಾಳೆ ದಿಂಡು ಸಣ್ಣಕ್ಕೆ ಹೆಚ್ಚಿಬಿಟ್ಟು, ಸೊ ಹೆಲ್ದಿ ಮನೆಯಲ್ಲಿ ಮಾಡ್ತೀವಿ. ವಾರದಲ್ಲಿ ನಾವು ಒಂದೇ ದಿನ ಹೊರಗಡೆ ತಿನ್ನೋದು, that is for food vlogging ಅಷ್ಟೇ. ನೀವು ಒಂದ್ಸಲ ಕರೆಕ್ಟ್ ಆಗಿ ಯೋಚನೆ ಮಾಡಿ ನೋಡಿದ್ರೆ ಆಕ್ಚುಲಿ ನಮಗಿಂತ ಜಾಸ್ತಿ ನೀವು ಹೊರಗಡೆ ತಿಂತಾ ಇರ್ತೀರ.
ಕರೆಕ್ಟ್ ಆಗಿ ಯೋಚನೆ ಮಾಡಿದ್ರೆ ಒಂದು ಮನೇಲಿ ಮ್ಯಾಗಿ ಮಾಡೋದಾಗಿರ್ಬಹುದು, ಹೊರಗಡೆ ನೀವು ಚಾಟ್ಸ್ ತಿನ್ನೋದಾಗಿರ್ಬಹುದು, ಬ್ರೆಡ್ ತಿನ್ನೋದಾಗಿರ್ಬಹುದು, ಬಿಸ್ಕೆಟ್ ತಿನ್ನೋದಾಗಿರ್ಬಹುದು, ಇದೆಲ್ಲ ಹೊರಗಡೆ ಲೆಕ್ಕಕ್ಕೆ ಬರುತ್ತೆ. ಸೊ ಯೋಚನೆ ಮಾಡಿ ನೋಡಿ ನೀವೆಷ್ಟು ಹೊರಗಡೆ ತಿಂತಿರ್ತೀರಾ ಅಂತ. Anyways, coming back to the Rangavilas Cafe, dosa ಸಖತ್ತಾಗಿದೆ. ಫಸ್ಟ್ ಐಟಮ್ ಇದರಿಂದ ಸ್ಟಾರ್ಟ್ ಮಾಡಿರೋದು, ದೋಸೆ ಚೆನ್ನಾಗಿದೆ. ಮೆನು ಕಾರ್ಡ್ ನೋಡೋಣ, ಏನೇನಿದೆ ನೋಡೋಣ, ಆಮೇಲೆ ಏನ್ ಬೇಕು ಅಂತ ಡಿಸೈಡ್ ಮಾಡೋಣ. ಓಕೆನಾ? ಬನ್ನಿ. ಓಕೆ, ಇವರ ಜಾಗದಷ್ಟೇ ವಿಶಾಲವಾಗಿ ಮೆನು ಕೂಡ ಇದೆ. ತಿಂಡಿಗಳಲ್ಲಿ ಸಾಕಷ್ಟು ಆಪ್ಷನ್ಸ್ ಇದೆ. ರೆಗ್ಯುಲರ್ ಆಗಿ ಸಿಗುವಂತ ಇಡ್ಲಿ, ವಡೆ, ಖಾರ ಬಾತು, ಚೌಚೌ ಬಾತು, ಪೂರಿ, ಪೊಂಗಲ್ಲು, ಬಿಸಿಬೇಳೆ ಬಾತು, ಕರ್ಡ್ ರೈಸು, ಪುಳಿಯೋಗರೆ ಎಲ್ಲ ಇದೆ. ಜೊತೆನಲ್ಲಿ ಬಟನ್ ಇಡ್ಲಿ ಸಾಂಬಾರ್ ಡಿಪ್ ಸಿಗುತ್ತೆ. ಘೀ ಪುಡಿ ತಟ್ಟೆ ಇಡ್ಲಿ ಇದೆ. ರವಾ ಇಡ್ಲಿ ಘೀ. ನನಗೆ ಆಕ್ಚುಲಿ ರವಾ ಇಡ್ಲಿ ಘೀ ಅಂದ ತಕ್ಷಣ ಚಾಲುಕ್ಯ ಹೋಟೆಲ್ ನೆನಪಾಗತ್ತೆ. ಯಾಕಂದ್ರೆ ನನಗೆ ಚೈಲ್ಡ್ಹುಡ್ ಮೆಮೊರಿ ಅದು. ರವಾ ಇಡ್ಲಿ ತಗೊಂಡು ಜೊತೆನಲ್ಲಿ ಒಂದ್ ಚಿಕ್ಕ ಬಟ್ಲು ತುಪ್ಪ, ಇದು ಚೈಲ್ಡ್ಹುಡ್ ಮೆಮೊರಿ ಚಾಲುಕ್ಯ ಅದು ನಿಜವಾಗ್ಲು. ಸೊ ರವಾ ಇಡ್ಲಿ ವಿತ್ ಘೀ ಅಂತ ಹಾಕಿದ್ದಾರೆ. ಬನ್ಸ್ ಸಿಗತ್ತೆ. ನಿಮಗೆ ಕೇಸರಿ ಬಾತು, ಖಾರ ಬಾತು ಎಲ್ಲ 45 ರೂಪಾಯಿ ಆದ್ರೆ, ಸೌತ್ ಮೀಲ್ಸ್ ಕೂಡ ಸಿಗತ್ತೆ. ಸೌತ್ ಮೀಲ್ಸ್ ಬಹುಶಃ ಮಧ್ಯಾಹ್ನ ಅನ್ಸುತ್ತೆ, 110 ರೂಪಾಯಿ. ಅದು ಬಿಟ್ಟು ರವೆ ವಡೆ 80 ಅಲ್ಲ 40, ಸಾರಿ ಅದನ್ನ ಕರೆಕ್ಟ್ ಮಾಡಿದ್ದಾರೆ ಮೆನುನಲ್ಲಿ. ಪೂರಿ ಸಾಗು 80, ಬಿಸಿಬೇಳೆ ಬಾತ್ 70, ರೈಸ್ ಬಾತ್ಗಳೆಲ್ಲ 70 ಇದೆ. ಮಂಗಳೂರು ಬಜ್ಜಿ, ಬನ್ಸು ಇದೆಲ್ಲ 40, ಮಂಗಳೂರು ಬಜ್ಜಿ 60 ಹೀಗಿದೆ. ಓಕೆ, ಟ್ರಿಪಲ್ ಡಿಜಿಟಲ್ ಒಂದೇ ನನಗೆ ಕಾಣಿಸಿದ್ದು. ಓಕೆ, ಸೌತ್ ಮೀಲ್ಸ್ ಅದನ್ನು. ದೋಸೆಗಳು ನಿಮಗೆ 90 ರೂಪಾಯಿಗೆ ಶುರುವಾಗತ್ತೆ. 90 ರುಪೀಸ್ is ಯಾವ ದೋಸೆ? ಸೆಟ್ ದೋಸೆ, ಘೀ ಖಾಲಿ ದೋಸೆ ಎಲ್ಲ 90 ರುಪೀಸ್ಗಿದೆ. ಹೈಯೆಸ್ಟ್ ನಾನು ನೋಡ್ತಿರೋದು 160. 160 ಬಂದು ಪನ್ನೀರ್ ದೋಸೆ ಮತ್ತೆ ಚೀಸ್ ಮಸಾಲಾ ದೋಸೆ. ದೋಸೆ ನೋಡಿ ತುಂಬಾ ಆಪ್ಷನ್ಸ್ ಇದೆ ನಿಮಗೆ. 1 2 3 4 5 6 7 8 9 10 11 12 13 14 15 16 17 18 19 20 20 ದೋಸೆ. ಅದರಲ್ಲಿ 2 ಅಕ್ಕಿ ರೊಟ್ಟಿ ಇದೆ. 18 ದೋಸೆ ವೆರೈಟಿ ಆಪ್ಷನ್ಸ್ ಇದೆ. ಜ್ಯೂಸ್ಗಳು, ಚೈನೀಸ್ ಕೂಡ ಸಿಗತ್ತೆ ಇಲ್ಲಿ ನಿಮಗೆ. ಸಮಥಿಂಗ್ ಲೈಕ್ ನಮ್ಮ fried rice, gobi manchurian, baby corn ಎಲ್ಲ ಸಿಗತ್ತೆ. Ice creams, ice cream milk shake, coffee ಟೀಗಳು, ಸಾಯಂಕಾಲ ಆದ್ರೆ ಚಾಟ್ಸು, ಪಾವ್ ಭಾಜಿ ಇವೆಲ್ಲ ಸಿಗತ್ತೆ. ಸೊ ಎಸ್ ನೋಡಿ, ಇದು 100 ಫೀಟ್ ರಿಂಗ್ ರೋಡು, ಕೆಂಗೇರಿಗೆ ಹೋಗೋ ರೋಡು, the Ranga Vilas cafe. ಓಕೆನಾ? The Rangavilas cafe Kengeri ರೋಡಿಗೆ ಹೋಗೋದು, ಸೋಂಪುರ ನೈಸ್ ಜಂಕ್ಷನ್ ಹತ್ರ ಬರುತ್ತೆ. ಪರವಾಗಿಲ್ಲ, ಪ್ರೈಸು ಈ ಜಾಗಕ್ಕೆ ನೋಡಿದ್ರೆ ನಂಗೇನೋ ನಾಮಿನಲ್ ಆಗಿ ಅನ್ನಿಸ್ತಾ ಇದೆ. ಎಲ್ಲಾ ಕಡೆ ಹೊರಗಡೆ ಇರುವಂತ ಬೆಲೆನೇ ಎಲ್ಲೂ ಕಾಣಿಸ್ತಾ ಇದೆ. ಇವತ್ತು the Rangavilas ಕೆಫೆಯ ಓನರ್ ನಮ್ ಜೊತೆ ಇದ್ದಾರೆ. ನಮಸ್ಕಾರ ಸರ್, ನಮ್ಮ ಹೆಸರು?
ನಮಸ್ತೆ ಮೇಡಮ್. ನಮಸ್ತೆ. ರವೀಂದ್ರ ಅಂತ ಮೇಡಮ್.
ರವೀಂದ್ರ ಅವರೇ. ರವೀಂದ್ರ ಅವರೇ, ನೀವೊಬ್ರೇ ಪಾರ್ಟ್ನರ್ ಇದಕ್ಕೆ ಹೇಗೆ ಸರ್?
ಇಲ್ಲ, ಇನ್ನೊಬ್ರು ನನ್ನ ಫ್ರೆಂಡು ಶ್ರೀನಿವಾಸ್ ಅಂತ ಅವರು, ಮತ್ತೆ ನನ್ನ ವೈಫ್ ವಿನುತಾ ಅಂತ, ನನ್ನ ಪಾರ್ಟ್ನರ್ ವೈಫು ಶ್ವೇತಾ ಅಂತ.
ಇದ್ದಾರೆ. ಹ್ಮ್ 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 ಎಲ್ಲರೂ ಸೇರಿ ಮಾಡಿರೋದು ಇದು.
ನಾಲ್ಕು ಜನ ನಾವು ಪಾರ್ಟ್ನರ್ಸ್ ಸೇರಿ ಸೇರಿ ಮಾಡಿದ್ವಿ.
Very nice. ಅಂದ್ರೆ ಹೇಗ್ ಸರ್ ಅದು ಇದು ಹೇಗ್ ಸ್ಟಾರ್ಟ್ ಆಯ್ತು? ಯಾಕಂದ್ರೆ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದೀರಾ ಅಂತ ಗೊತ್ತಾಯ್ತು.
ಹೌದು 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 ಹೌದು.
ಹಾ,
ಅಂದ್ರೆ ಸ್ಟಾರ್ಟ್ ಅಂದ್ರೆ ನಾನು ಮುಂಚೆಯಿಂದ ನನ್ನ ಬ್ಯಾಚುಲರ್ ಇದ್ದಾಗ್ಲಿಂದ ಒಂದು ಮೈಂಡಲ್ಲಿ ಇತ್ತು, ಒಂದು ಹೋಟ್ಲು ಮಾಡ್ಬೇಕು ಅಂತ ಇತ್ತು.
ಹಾ
ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹಾ
ನಾನು ಬೇಸಿಕಲಿ ನಾನು ಕನ್ಸ್ಟ್ರಕ್ಷನ್ಸ್ ಬಿಲ್ಡರ್.
ಓಕೆ ಹಾ ಹಾ
ಸೊ ಆಮೇಲೆ ಅನ್ಕೊಂಡಿದ್ದೆ ಒಂದ್ ಚಿಕ್ಕದಾಗಿ ಒಂದು ಕಾಫಿ ಶಾಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಆಮೇಲೆ ಇದು ಈ ಮಟ್ಟಕ್ಕೆ ರಂಗವಿಲಾಸ್ನ ಆಗಿದೆ ತಂದು.
ಚೆನ್ನಾಗಾಯ್ತು. ನೈಸ್, ಸಾಕಷ್ಟು ದೊಡ್ಡದಾಗಿದೆ ಸರ್ ಆಕ್ಚುಲಿ ನೀವು ಹೇಳ್ದಂಗೆ.
ಹೌದು ಹೌದು.
ಬಟ್ ನೀವು ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇದೀರಾ ಅನ್ಕೊಳ್ಳಿಲ್ಲ, ಅಂದ್ರೆ ಸಡನ್ ಫುಲ್ ಲೈನ್ ಶಿಫ್ಟ್ ಆಗೋಯ್ತಲ್ವಾ ನಿಮ್ದು?
ಹ್ಮ್ ಹ್ಮ್ ಹೌದು
ಅಂಡ್ ಇನ್ನೊಂದ್ ಚೆನ್ನಾಗಿ ಹೇಳಿದ್ರಿ ನೀವು, ಬ್ಯಾಚುಲರ್ ಆಗಿರುವಾಗ ಹೋಟೆಲ್ ಮಾಡ್ಬೇಕು ಅಂತಿದ್ದೆ ಅಂತ.
ಹೌದು ಹೌದು
ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಬ್ಯಾಚುಲರ್ ಅಂದ್ರೆ ಇವಾಗ ಅಮ್ಮ ಜೊತೆ ಇದ್ರೆ ಅಮ್ಮನ ಕೈ ರುಚಿ ಚೆನ್ನಾಗಿದೆ, ಅಮ್ಮಂಗೋಸ್ಕರ ಹೋಟೆಲ್ ಓಪನ್ ಮಾಡ್ಬೇಕು ಅನ್ಕೊಳ್ತಾರೆ.
ಹೌದು ಹೌದು
ಅಥವಾ ಮದ್ವೆ ಆದ್ಮೇಲೆ ಹೆಂಡತಿ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅದಕ್ಕೋಸ್ಕರ ಅಂತ.
ಹೌದು ಹೌದು.
ಬಟ್ ನೀವು ಬ್ಯಾಚುಲರ್ ಆಗಿರುವಾಗ
ಅಂದ್ರೆ ನಾನು ಅವಾಗ ನಾನು ಬ್ಯಾಚುಲರ್ ಇದ್ದಾಗೆಲ್ಲ ಬರೀ ಹೋಟ್ಲಲ್ಲೇ ತಿಂದು ತಿಂದು ಎಲ್ಲ ಕಡೆ ತಿಂತಾ ಇದ್ವಿ. ಕೆಲವೊಂದ್ ಕಡೆ ನನ್ಗೆ ಊಟ ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ಅದೊಂದು ನೋಡಿದ್ವಿ.
ಹಾ ಹಾ ಹಾ
ಬಟ್ ನಂದೊಂದಿತ್ತು, ಒಂದ್ ಒಳ್ಳೆ ಹೋಟ್ಲು ಮಾಡಿ ನಾವು ಬ್ಯಾಚುಲರ್ ಲೈಫಲ್ಲಿ ಏನ್ ನಾನು ಹೋಟ್ಲು ತಿಂದು ಪ್ರಾಬ್ಲಮ್ ಏನ ಫೇಸ್ ಮಾಡಿದ್ದೆ ಅದನ್ನೆಲ್ಲ ನಾನು ಇಲ್ಲಿ ಇಲ್ದಂಗೆ ಯಾವುದೇ ಫುಡ್ ಅಲ್ಲಿ ಕಲರ್ ಯೂಸ್ ಮಾಡ್ದಂಗೆ, ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡ್ದಂಗೆ, ಸೋಡಾ ಈ ತರದ್ ಯೂಸ್ ಮಾಡ್ದಂಗೆ, ಓಮ್ಲಿ ಫುಡ್, ಮನೆ ಫುಡ್ ಅಂತ ಏನು ಇದು ಮಾಡ್ತೀವಿ ಆ ತರದ್ದು ನಾನು ಇಲ್ಲಿ ಕೊಡ್ಬೇಕು ಅಂತ ಒಂದು ಥಾಟ್ ಅಲ್ಲಿ ನಾನು ಇದನ್ನ ಸ್ಟಾರ್ಟ್ ಮಾಡಿದೆ.
ಹಾ
ಅದೇ ತರ ಯೂಸ್ ಮಾಡ್ತಾ ಇದೀವಿ. ಇವನ್ ನಾವು ದೋಸೆಗೆ ಯಾವುದೇ ತರ ಆಯಿಲ್ ಯೂಸ್ ಮಾಡಲ್ಲ, ಕಂಪ್ಲೀಟ್ ಗೀ ಯೂಸ್ ಮಾಡ್ತೀವಿ, ಕಂಪ್ಲೀಟ್ ಗೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಈಗ ಓಮ್ಲಿ ಫುಡ್ ಅಂದ್ರೆ ಒತ್ಶಾವಿಗೆ ಬರುತ್ತೆ, ಕಡುಬು, ಈ ತರದೆಲ್ಲ ನ್ಯಾಚುರಲ್ ಟ್ರೆಡಿಷನಲ್ ಫುಡ್ಸ್ ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಹಾ ಹಾ ಓ ಸೂಪರ್. ಏನ್ ಸರ್ ನಿಮ್ಮ Rangavilas cafe timings?
Timings morning 6:30, 6:15ಗೆಲ್ಲ open ಆಗ್ಬಿಟ್ಟು ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಎಲ್ಲ ಆಯ್ತು ಅಂದ್ರೆ 6:30ಗೆ ಓಪನ್ ಆಯ್ತು ಅಂದ್ರೆ ಆಲ್ಮೋಸ್ಟ್ 10:30 ಅಪ್ ಟು 11 ವರೆಗೂ ಅಂತೂ ಇರುತ್ತೆ. ನೋಡ್ಕೊಂಡು ಫುಡ್ ಯಾವ ರೀತಿ.
ರಜಾ ಯಾವತ್ತೂ ಇಲ್ಲ ಸದ್ಯಕ್ಕೆ, ಯಾವತ್ತೂ ರಜಾ ಇಲ್ಲ.
ರಜೆ ಇಲ್ಲ, ರಜೆ ಇಲ್ಲ, ರಜೆ ಏನಿಲ್ಲ, ರಜೆ ಇಲ್ಲ.
ಓಕೆ, ಇಲ್ಲಿ ಫಾಸ್ಟ್ ಮೂವಿಂಗ್ ಏನ್ ಸರ್? ಇವಾಗ ಶುರುವಾಗಿ ಸ್ವಲ್ಪ ದಿನ ಆಗಿದೆ, ಬಟ್ ಇದ್ರಲ್ಲಿ ನೀವು ನೋಡಿರೋ ಹಾಗೆ ಜನಗಳು ಏನ್ ತುಂಬಾ ಇಷ್ಟ ಪಡ್ತಿದ್ದಾರೆ?
ಫಾಸ್ಟ್ ಮೂವಿಂಗು ನಮ್ದ್ರಲ್ಲಿ ದೋಸೆ ಅಂತೂ ಕಂಪ್ಲೀಟ್ ಡೇ ಒನ್ ಇಂದನೂ ಕಂಪ್ಲೀಟ್ ಡೇ ದೋಸೆ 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 ಗೀ ದೋಸೆ ಅಲ್ಲ, ಕಂಪ್ಲೀಟ್ ಎಲ್ಲದಕ್ಕೂ ಗೀ ಮಸಾಲಾ ದೋಸೆ.
ಇಷ್ಟ ಪಡ್ತಿದ್ದಾರೆ. ಹ್ಮ್ ಹ್ಮ್
ಮತ್ತೆ ನಮ್ದು ಇಡ್ಲಿ, ಪೊಂಗಲ್ಲು, ಪ್ರತಿಯೊಂದು ಇಡ್ಲಿ ವಡ ಮತ್ತೆ ಬನ್ಸು ಎಲ್ಲ ಚೆನ್ನಾಗಿದೆ, ಫಾಸ್ಟ್ ಮೂವಿಂಗ್ ಇದೆ complete.
ಹ್ಮ್ Oh very nice sir. Ravindra ಅವರೇ, ಆಲ್ the very best ನಿಮ್ಮ.
Thank you madam.
And ಈ ಹೆಸರು ಯಾಕೆ ರಂಗವಿಲಾಸ್ ಕೆಫೆ ಅಂತ ಹೇಗೆ?
ಹಾ, ರಂಗವಿಲಾಸ್ ಅಂತಂದ್ರೆ ನನ್ಗೆ ಇದು ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ.
ಹಾ
ಸೊ ರಂಗ ಸೇರಿಸ್ಕೊಂಡು ಏನಾದ್ರು ಒಂದು ಟ್ರೆಡಿಷನಲ್ ಒಂದು ನೇಮ್ ನ ಒಂದು ತಗೊಬೇಕು ಅಂತ ತಗೊಂಡಾಗ ನನ್ನ ಫ್ರೆಂಡ್ ಒಬ್ರು ಮಸಾಲಾ ಜಯರಾಮ್ ಅಂತ ಇದ್ದಾರೆ, ತುರುವೇಕೆರೆ MLA ಅವರು, ಅವರು ಸಜೆಸ್ಟ್ ಮಾಡೋರು ನನಗೆ.
ಹ್ಮ್ ಹಾ ಹಾ
ಹಿಂಗೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಮಾತಾಡ್ತಾ ಇದ್ರಾಗ ಆ ರಂಗ ವಿಲಾಸ್ ಅಂತ ಇಡೋಣ ಅಂತ ಹೇಳಿದ್ರು. ಸೊ ಹಾಗೇನೆ ಇದು ರಂಗ ವಿಲಾಸ್ ಆಯ್ತು.
ಹಾ ನೈಸ್, ಚೆನ್ನಾಗಿದೆ ಸರ್. ಜಾಗ ಅಂತೂ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಫುಡ್ ಒಂದೊಂದೇ ಟ್ರೈ ಮಾಡ್ತಾ ಇದೀವಿ ನಾವು. ಎಲ್ಲ ಮುಗಿದ್ಮೇಲೆ ಕಂಪ್ಲೀಟ್ ರಿವ್ಯೂ ನಾನು ನಿಮಗೆ ಕೊಡ್ತೀನಿ.
Sure sure madam, please ದಯವಿಟ್ಟು.
But all the very best sir.
Thank you, thank you so much.
Thank you sir, thank you. Okay, ನಮ್ಮ ಟೇಬಲ್ ಮೇಲೆ ಇವಾಗ ನಿಮಗೆ ರವೆ ದೋಸೆ, ಕೇಸರಿ ಬಾತು, ರವೆ ವಡೆ, ಅಕ್ಕಿ ರೊಟ್ಟಿ ಇಷ್ಟು ಕಾಣಿಸ್ತಾ ಇದೆ. ಅಕ್ಕಿ ರೊಟ್ಟಿ ಪ್ರಶಾಂತದ್ದು, ಕೇಸರಿ ಬಾತ್ ಎಲ್ಲರದು, ರವೆ ವಡೆ ನೋ, ಇವರಿಬ್ರು ತಿನ್ಬೋದು ಆರಾಮಾಗಿ. ರವೆ ದೋಸೆ ಮಾತ್ರ ನಂದು. ಸಾಮಾನ್ಯವಾಗಿ ನಾನು ಹೋಟೆಲಿಗೆ ಬಂದ್ರೆ ರವೆ ಇಡ್ಲಿ ಅಥವಾ ರವೆ ದೋಸೆನ ತಗೊಳ್ಳೋದು, ಉಪ್ಪಿಟ್ಟು ಎಲ್ಲ ಸಮಥಿಂಗ್ ರಿಲೇಟೆಡ್ ಟು ರವೆನೇ ತಗೊಳ್ಳೋದು ನಾನು. ಸೊ ರವೆ ದೋಸೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ಸರ್ಪ್ರೈಸಿಂಗ್ಲಿ ಸಾಗು ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಮಾನ್ಯವಾಗಿ ನನಗ್ ಸಾಗು ಎಲ್ಲಾ ಕಡೆ ಇಷ್ಟ ಆಗಲ್ಲ, ಮಸಾಲೆ ತುಂಬಾ ಜಾಸ್ತಿ ಇರುತ್ತೆ ಅಂತ. ಬಟ್ ಇದು ನೋಡೋದಕ್ಕೇನೋ ಬೇರೆ ತರ ಕಾಣಿಸ್ತಾ ಇದೆ. ಏನೋ ರುಬ್ಬಾಕಿ ಚೆನ್ನಾಗಿ ಗ್ರೇವಿ ನೋಡಿ, ಒಂದು ಈ ಕರಿ ಮಾಡ್ತಾರಲ್ಲ ನಾರ್ತ್ ಇಂಡಿಯನ್ ಕರಿಗಳು, ಆ ತರ ಗ್ರೇವಿ ಕಾಣಿಸ್ತಾ ಇದೆ. ಅಂಡ್ ನನ್ನ ಫೇವ್ರೆಟ್ ಸಾಂಬಾರ್ ಈರುಳ್ಳಿ ಇದೆ. ಸೊ ಫಸ್ಟ್ ಬರೀ ಸಾಗು ತಿಂತಾ ಇದೀನಿ, ಚೆನ್ನಾಗಿದೆ. ಕೆಲವೊಂದು ನೋಡಿದ್ರೆ ಹೇಳ್ಬೋದು ಅಂತಾರಲ್ಲ, ಆ ತರ ಚೆನ್ನಾಗಿದೆ. ಡಿಫ್ರೆಂಟ್ ಆಗಿದೆ ಸಾಗು, ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲ ಚೆನ್ನಾಗಿ ರುಬ್ಬ ಹಾಕಿದ್ದಾರೆ. ಅಂಡ್ ಕ್ರೀಮಿ ಕ್ರೀಮಿಯಾಗಿ ತುಂಬಾ ರಿಚ್ ಆಗಿದೆ ಗ್ರೇವಿ. ರವೆ ದೋಸೆ ಟೆಕ್ಸ್ಚರ್ is fine. ಸಣ್ಣದಾಗಿ ಕ್ಯಾರೆಟು ತುರಿದ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿದ್ದಾರೆ. ಕ್ರಿಸ್ಪಿ ಆಗಿದೆ ಮೇಲ್ಗಡೆ, ಒಳಗಡೆ ಸಾಫ್ಟ್ ಆಗಿದೆ. ನೈಸ್ ನೈಸ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಗೊತ್ತಾ, ತಟ್ಟೆ ಮೇಲೆ ಕೆಂಪು ಚಟ್ನಿ ಮತ್ತೆ ಈ ತರ ಚಟ್ನಿನ ಬಟ್ಲಿಗೆ ಹಾಕಿ ಇಟ್ಬಿಟ್ಟಿದ್ದಾರೆ. ಸೊ ನೀವು ಹೋಗಿ ಹೋಗಿ ಪದೇ ಪದೇ ಅವ್ರನ್ನ ಕೇಳಕ್ಕೆ, ಅವ್ರು ಕೊಡೋದಕ್ಕೆ ಲೆಕ್ಕಾಚಾರ ಹಾಕಿದ್ರೆ ನೀವು ಮುಜುಗರ ಪಟ್ಕೊಳ್ಳೋದು ಇವೆಲ್ಲ ಏನೂ ಇಲ್ಲ, ಇಟ್ಬಿಟ್ಟಿದ್ದಾರೆ, which is a good thing. ಎಷ್ಟೊಂದ್ ಕಡೆ ಏನಾಗತ್ತೆ ಪಾಪ, ಚಟ್ನಿ ಕೇಳಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ ಮತ್ತೆ ಮತ್ತೆ ಹೆಂಗ್ ಹೋಗೋದು ಅಂತ. ಅದನ್ನ ನಾನ್ ನೋಡಿರೋದು ಪ್ರಶಾಂತ್ ಮತ್ತೆ ಆಲಾಪಲ್ಲೇನೆ, ಯಾಕಂದ್ರೆ ಅವ್ರಿಬ್ರಿಗೂ ಚಟ್ನಿ ತುಂಬಾ ಇಷ್ಟ. ಚಟ್ನಿ ಮತ್ತೆ ಸಾಗು ವಿತ್ ರವೆ ದೋಸೆ ತುಂಬಾ ಚೆನ್ನಾಗಿದೆ. ಸಾಗು ಇದಕ್ಕೆ ಒಳ್ಳೆ ಬೂಸ್ಟ್ ನ ಕೊಡ್ತಾರೆ, ಎಲಿವೇಟ್ ಮಾಡ್ತಾರೆ. Very nice. ರವೆ ವಡೆ ಒಂದ್ ಬೈಟ್ ಟ್ರೈ ಮಾಡೋಣ. ವಡೆ ಸಾಕಷ್ಟು ದೊಡ್ಡ ಸೈಜ್ ಅಲ್ಲಿ ಇದೆ, ಚೆನ್ನಾಗಿದೆ. ಎಳ್ಳು ಹಾಕಿದ್ದಾರೆ, ಬಿಳಿ ಎಳ್ಳು ಚೆನ್ನಾಗಿ ಕಾಣಿಸ್ತಾ ಇದೆ. ಈರುಳ್ಳಿ ಹಾಕಿದ್ದಾರೆ ಅನ್ಸುತ್ತೆ ಚೆನ್ನಾಗಿ. ಹಾ, ಈರುಳ್ಳಿ ಸಣ್ಣ ಕಟ್ ಮಾಡಿ ಚೆನ್ನಾಗಿ ಹಾಕಿದ್ದಾರೆ.
ಸೊಪ್ಪು, ಕರಿಬೇವು ಸೊಪ್ಪು,
ಕರ್ಬೇವಿನ ಸೊಪ್ಪು, ಹೌದು ಚಿನ್ನ. Texture is very nice. ಮೇಲ್ಗಡೆ ಕ್ರಿಸ್ಪಿ ಕ್ರಿಸ್ಪಿ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಆಗಿ ಕಾಣಿಸ್ತಿದೆ. ಈ ತರ ನಿನ್ ಫೇವ್ರೇಟ್.
ಮೆಣಸಿನ್ಕಾಯಿ.
ಬಟ್ ನನ್ನ ಮಗನಿಗೆ ರವೆ ವಡೆ ತುಂಬಾ ಇಷ್ಟ ಆಕ್ಚುಲಿ ಆಲಾಪ್ಗೆ. ಅಂಡ್ ಏನು ನಾವು ಪ್ರತಿ ಸಲ ಆಲಾಪ್ನ ಕರ್ಕೊಂಡ್ ಬರ್ತೀವಿ ಎಲ್ಲಾ ಕಡೆ ನಮ್ ಜೊತೆ ಅಂತಾನು ಅನ್ಕೋಬೇಡಿ. ಇವಾಗ ಸಮ್ಮರ್ ಹಾಲಿಡೇಸು, ಸೊ ನಮ್ ಜೊತೆ ಇರ್ತಾನೆ. ಇಲ್ಲಾಂದ್ರೆ ಪಾಪ ಬೆಳಗ್ಗೆ 7:15 ಮನೆ ಬಿಟ್ರೆ ಮಗು ಮನೆಗ್ ಬರೋದೇ 4 ಗಂಟೆ. 4 ಗಂಟೆಗೆ ಬಂದು ಮಿಕ್ಕಿದ ಕ್ಲಾಸ್ ಎಲ್ಲ ಮುಗಿಸ್ಕೊಂಡ್ ಮನೆಗ್ ಬರೋದೇ ರಾತ್ರಿ ಅವನು. ಸೊ ನಮಗೆ ಅವ್ನು ಜಾಸ್ತಿ ಪಾಪ ಎಲ್ಲೂ ಹೊರಗಡೆ ಕರ್ಕೊಂಡ್ ಬರಕ್ ಸಿಗಲ್ಲ. ಈಗ ಸಮ್ಮರ್ ಹಾಲಿಡೇಸ್ ಅಲ್ಲಿ ನಮ್ ಜೊತೆ ಇರ್ಬೇಕು ಅಂತ ಅವ್ನಿಗೆ ಇಷ್ಟ ಆಗತ್ತೆ, ಸೊ ಕರ್ಕೊಂಡ್ ಬರ್ತೀವಿ ನಮ್ ಜೊತೆ. ಓಕೆನಾ? ತಿನ್ನು ಚಿನ್ನ ರವೆ ವಡೆ.
ಚೆನ್ನಾಗಿ ಸ್ವಲ್ಪ ಸ್ವೀಟ್ ಆಗಿದೆ, ಸೂಪರ್ ಕ್ರಿಸ್ಪಿ, ಒಳಗಡೆ ಸಾಫ್ಟು, ನಿಜ ತುಂಬಾ ಚೆನ್ನಾಗಿದೆ. ಎಳ್ಳು ಹಾಕಿರೋದು ಫ್ಲೇವರ್ನ ಎಷ್ಟು ಎನ್ಹ್ಯಾನ್ಸ್ ಮಾಡಿದೆ ಗೊತ್ತಾ? ಎಳ್ಳು ತುಂಬಾ ಒಳ್ಳೇದು ದೇಹಕ್ಕೆ. ಡೀಪ್ ಫ್ರೈಡ್ ಒಳ್ಳೇದಾ ಅಂತ ಕೇಳ್ಬೇಡಿ ನೀವು, ಬಟ್ ಡೀಪ್ ಫ್ರೈಡ್ಗೆ ಎಳ್ಳು ಹಾಕಿದ್ರೆ ಎಲ್ಲೋ ಒಂದ್ ಕಡೆ ಕರೆಕ್ಟ್.
1% ಹೆಲ್ದಿ.
<laughs> ಸೊ ತುಂಬಾ ಚೆನ್ನಾಗಿದೆ ರವೆ ವಡೆ. ನಾನು ಆಕ್ಚುಲಿ ಅವರಿಬ್ಬರಿಗೆ ಅದು ಒಂದೇ, ಬಟ್ ಎರಡನೇ ಬೈಟ್ ತಗೊಳ್ತಾ ಇದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತು, ಸಖತ್ತಾಗಿದೆ.
I check ಅಲ್ಲಿ ಚಟ್ನಿ ಕಾಣಿಸ್ಲಿಲ್ಲ ನನಗೆ.
ಇಲ್ಲ, ಚಟ್ನಿ ತಗೊಳಕೊಳ್ಳೆ,
ರೆಡ್ ಚಟ್ನಿ ಇದೆ, ಗ್ರೀನ್ ಚಟ್ನಿ ಕಾಣಿಸ್ಲಿಲ್ಲ.
ಗ್ರೀನ್ ಚಟ್ನಿ ತಗೊಳಕೊಳ್ಳೆ. ಅಕ್ಕಿ ರೊಟ್ಟಿಗೆ ಇದು ಕಾಂಬಿನೇಷನ್ ಇಲ್ಲ, ಇದು ಕಾಂಬಿನೇಷನ್ ಇದು ತಗೊಂಡು
ಹೌದಾ? ಅವ್ರು ಹೇಳಿದ್ರಂತೆ ಅಕ್ಕಿ ರೊಟ್ಟಿಗೆ ಕೆಂಪು ಚಟ್ನಿನೇ ಕಾಂಬಿನೇಷನ್, ಅದು ತಗೋ ಅಂತ. ಸೂಪರ್, ನೋಡಕ್ಕಂತೂ ಸಗರ ಕಾಣಿಸ್ತಾ ಇದೆ ಅಕ್ಕಿ ರೊಟ್ಟಿ. ಫುಲ್ ಕ್ರಿಸ್ಪಿ ಆಗಿದೆ ಮುಟ್ತಾ ಇದ್ರೆ ನೋಡಿ. ಆಹಾ,
ಸಾಕಷ್ಟು ತಿಕ್ಕಾಗೂ ಇದೆಲ್ಲ, ಸಾಮಾನ್ಯವಾಗಿ ತೆಳ್ಳಗ್ ಮಾಡ್ಬಿಟ್ಟಿರ್ತಾರೆ.
ತಿಕ್ಕಾಗೂ ಇದೆ, ತೆಳ್ಳಿ ಕಟ್ಬಿಟ್ಟಿರ್ತಾರೆ.
ನಂಗೆ ಆಕ್ಚುಲಿ ಇಷ್ಟ ಆಗಲ್ಲ ಅಷ್ಟು ತೆಳ್ಳಗಿದ್ರೆ.
ಸಾರಿ, ತಿಕ್ಕಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸಬ್ಬಸ್ಗೆ ಸೊಪ್ಪು ಕಾಣಿಸ್ತಾ ಇದೆ, ಈರುಳ್ಳಿ ಕಾಣಿಸ್ತಾ ಇದೆ, ಕೊತ್ತಂಬರಿ ಸೊಪ್ಪು ಕಾಣಿಸ್ತಾ ಇದೆ. ತಿಕ್ಕಾಗಿದ್ರೆ ಬೆಂದಿರಲ್ಲ ಅನ್ಕೊಂಡೆ, ಬೆಂದಿದೆ ಚೆನ್ನಾಗೆ. ಬರೀ ತಿನ್ಲಾ ನಂಗ ಈ ತರ ಎಲ್ಲ ಹೇಳಕ್ ಬರಲ್ಲ. ಸೂಪರ್,
ನಂತರ ಹೇಳ್ಬಿಡಿ, ನಿಮ್ ತರನೇ ಹೇಳಿ.
ಇಷ್ಟೇ ನಮ್ಗೆ.
ಏ ಇಲ್ಲ, ನೀವು ಚೆನ್ನಾಗಿ ಹೇಳ್ತೀರಾ.
ಹಾ,
ಇದು ಕಾಂಬಿನೇಷನ್.
ಫಸ್ಟ್ ಕಾಂಬಿನೇಷನ್ ನನ್ಗೆ ಯಾವ್ದು ಇಷ್ಟನೋ ಅದನ್ನ ಮಾಡಿದೆ. ನೆಕ್ಸ್ಟ್ ನಿನ್ಗೆ ಯಾವ್ದು ಇಷ್ಟನೋ ಅಲ್ಲ, ಅವ್ರು ಯಾವ್ದು ಹೇಳಿದ್ರು ಅದು. ತುಂಬಾ ಚೆನ್ನಾಗಿದೆ ಅಕ್ಕಿ ರೊಟ್ಟಿ. ಸಾರಿ, ಇನ್ಫ್ಯಾಕ್ಟ್ ಅಕ್ಕಿ ರೊಟ್ಟಿಗೂ ಎಳ್ಳು ಹಾಕಿದ್ದಾರೆ.
ಹೌದಾ?
ಹಾ, ಎಳ್ಳು ಹಾಕಿದ್ದಾರೆ ನೋಡಿ, ನೋಡಿ ಇಲ್ಲೆಲ್ಲ ಎಳ್ಳು ಹಾಕಿದ್ದಾರೆ.
ಕಾಯಿ ತುರಿ ಹಾಕಿದಾರಾ?
ಕಾಯಿ ತುರಿ ಸಿಕ್ಕಿಲ್ಲ ನನ್ಗೆ. ಎಳ್ಳು ಹಾಕಿದ್ದಾರೆ, ಈರುಳ್ಳಿ ಹಾಕಿದ್ದಾರೆ, ಸಬ್ಸಿಗೆ ಸೊಪ್ಪು ಹಾಕಿದ್ದಾರೆ, ಆಮೇಲೆ ಇನ್ನೇನ್ ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಮೆಣಸಿನ್ಕಾಯಿ ಸಿಕ್ಕಿಲ್ಲ.
ಓಕೆ.
ಈಗ ಕೆಂಪು ಚಟ್ನಿ ಜೊತೆಗೆ. ಹೌದು, ಚೆನ್ನಾಗಿದೆ. ಕೆಂಪು ಚಟ್ನಿ ಖಾರ ಇದೆ. ಈರುಳ್ಳಿ ಚಟ್ನಿನ ಇದು?
ಈರುಳ್ಳಿ ಟೊಮೆಟೊ ಹುಳಿ ಹುಳಿಯಾಗಿ ಸಗದ ಇದೆ ಅದು.
ಕೆಂಪು ಚಟ್ನಿ ಸಗದ ಇದೆ. ಹುಳಿ ಖಾರ ಕೆಂಪು ಮೆಣಸಿನ್ಕಾಯಿ ಹಾಕಿ ಮಾಡಿದ್ದಾರೆ, ಅದು ಸೂಪರ್ ಆಗಿದೆ. ಕೆಂಪು ಚಟ್ನಿ ಸಗದ ಇದೆ. ಅಕ್ಕಿ ರೊಟ್ಟಿ ಚೆನ್ನಾಗಿದೆ. ಎರಡು ಕೊಡ್ತಾರೆ, ಪ್ರಾಬಬ್ಲಿ ಹೆವಿ ಆಗತ್ತೆ. ಒಬ್ರು ತಿನ್ಬೋದು, ಒಂದ್ ತಟ್ಟೆ ತಿನ್ಬೋದು ಅನ್ಸತ್ತೆ. ಯಾಕಂದ್ರೆ ಒಂದೊಂದ್ ಕಡೆ ಎಲ್ಲ ಏನ್ ಮಾಡ್ಬಿಡ್ತಾರೆ, ತೆಳ್ಳಿಗೂ ಇರುತ್ತೆ. ಎರಡು ಅಕ್ಕಿ ರೊಟ್ಟಿ ಒಂದ್ ಪ್ಲೇಟ್ ಅಲ್ಲಿ ತಗೊಂಡ್ರೆ ಹೊಟ್ಟೆ ತುಂಬಲ್ಲ. ಇದು ಹೆವಿ ಆಗೂ ಇದೆ, ಸಗದಾಗಿದೆ, ಬಿಸಿ ಬಿಸಿ ಆಗಿದೆ. ಸೂಪರ್. ಕೇಸರಿ ಬಾತ್ ತುಪ್ಪ ನೋಡಿ, ಹಿಂಗಂದ್ರೆ ಬರುತ್ತೆ, ಅಲ್ಲಿ ತುಪ್ಪ ಕಾಣಿಸ್ತಾ ಇದೆ. ಆಮೇಲೇನು ದ್ರಾಕ್ಷಿ ಕಾಣಿಸ್ತಾ ಇದೆ. ಇದು ಪೈನಾಪಲ್ ಹಾಕಿದ್ದಾರೆ ಅಂತ ಸಾಕ್ಷಿಗೆ ಪೈನಾಪಲ್ ಒಂದು ಪೀಸ್ ಸಿಕ್ತು ನನಗೆ.
ಬರೀ ಪೈನಾಪಲ್ ಪೀಸ್ ತಗೊಂಡ್ರಿ.
ಅದು ಯಾವ್ದು ರುಚಿ ಕಾಣಿಸುತ್ತ ಫಸ್ಟ್ ಅದು ತಿನ್ಬಿಡೋಣ ಅಂತ. ಚೆನ್ನಾಗಿದೆ, ಚೆನ್ನಾಗಿದೆ. ಬಟ್ ನನಗೆ ತುಂಬಾ ಸ್ವೀಟ್ ಜಾಸ್ತಿ. ಬಟ್ ಕೇಸರಿ ಬಾತ್ಗೆ ಸ್ವೀಟ್ ಇರ್ಲೇಬೇಕು. ಯೂಶಲಿ ನಾವು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಇದು ನನಗೆ ಸ್ವೀಟ್ ಜಾಸ್ತಿ ಅನ್ನಿಸ್ತು. ಬಟ್ ಸೂಪರ್ ಆಗಿದೆ.
ನಾವು ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋ ಜಗತ್ ಪ್ರಸಿದ್ಧ ಆಗೋಗಿದೆ ಅನ್ಸುತ್ತೆ.
ಹೌದೌದು, ಜಗತ್ ಪ್ರಸಿದ್ಧ ಆಗೋಗಿದೆ, ಬಟ್ ಚೆನ್ನಾಗಿದೆ.
Okay, to end with coffee ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗೋಗಿರ್ಬೋದು ಕ್ಲೈಮ್ಯಾಕ್ಸ್ ಇದು ಅಂತ. ಹೌದು, ಫಿಲ್ಟರ್ ಕಾಫಿ. ಕಾಫಿ ಜೊತೆಗೆ ನಮ್ಮ ಸ್ನೇಹಿತರೊಬ್ರು ಸಿಕ್ಕಿದ್ರಲ್ಲಿ ಮಾತಾಡ್ತಾ ಇದೀವಿ. ಮೇಡಮ್, ನಿಮ್ಮ ಹೆಸರು?
Ratna.
Ratna.
Yeah,
Okay, nice. So ನಮ್ ವಿಡಿಯೋಸ್ ಎಲ್ಲ ನೋಡ್ತೀನಿ ಅಂದ್ರೆ ಖುಷಿ ಆಯ್ತು ನನಗೆ.
ನಿಜ. ಏನೋ ನಾವು ತುಂಬಾ ಆ ಟೈಮ್ ಕಾಯ್ಕೊಂಡು ಕೂತಿರ್ತಿದ್ವಿ, ಹೊಟ್ಟೆ ಹುಣ್ಣಾಗೋಷ್ಟು ನಗ್ತಾ ಇದ್ವಿ. And both of you, it's really very good pair.
Thank you.
So and ಆ ಕೋಆರ್ಡಿನೇಷನ್, ಆ ಕಾಮಿಕ್ ಟೈಮಿಂಗ್ ಇತ್ತಲ್ಲ, that was really, we can watch it any number of times. ನಾವು ಈಗಲೂ ಕೂಡ ನಮಗ್ ಬೇಜಾರಾದಾಗ ಒಂದ್ಸಲ ಅದನ್ನ ಹಾಕೊಂಡು ಕೂತ್ಕೊಳ್ತೀವಿ.
ಹೌದಾ? Thank you, thank you so much. I think ಇವಾಗ ಮತ್ತೆ ರಿಪೀಟ್ ಅಲ್ಲಿ ಕಷ್ಟ ಆಗ್ತಿದೆ ಅಂತ ಕೇಳಿದೆ ಮೇಡಮ್ ನಾನು.
ಎಸ್.
ಸಾಯಂಕಾಲ 4 ಗಂಟೆಗೂ 4:30ಗೂ ಕಲರ್ಸ್ ಅಲ್ಲಿ ಬರ್ತಿದೆ ಅಂತ. ನೀವಿಲ್ಲಿ ರೆಗ್ಯುಲರ್ ಆಗಿ ಬರ್ತಿರ್ತೀರಾ?
ಇದು ಸ್ಟಾರ್ಟ್ ಆಗಿ ಇನ್ನು 2 ವೀಕ್ಸ್ ಆಯ್ತಲ್ಲ.
ಹೌದು ಹೌದು.
ಸೊ ನಾವು I am quite regular because ನಾನು ಇಲ್ಲೇ ಇರೋದ್ರಿಂದ, ನಮ್ಮ ಬಿಸ್ನೆಸ್ ಇಲ್ಲೇ ಇರೋದ್ರಿಂದ.
ಹಾ,
ಸೊ ಆಯ್ತು.
ಓಕೆ. ಏನ್ ಬಿಸ್ನೆಸ್ ಮೇಡಮ್ ನಿಮ್ದು?
ನಮ್ದು dog boarding, Star Pups dog boarding ಅಂತ.
ಓಕೆ,
ನಾವು ನೀವು ಮಾತ್ರ ನಾಯಿ ಇದ್ರೆ ನೀವೆಲ್ಲರೂ ಹೋಗ್ಬೇಕಂದ್ರೆ ನಮ್ಮಲ್ಲಿ ಬಿಟ್ಟು, so we take care, food ಆಗ್ಲಿ, ವಾಕಿಂಗ್ ಆಗ್ಲಿ, ಅದ್ರ ಗ್ರೂಮಿಂಗ್ ಆಗ್ಲಿ ಎಲ್ಲ.
ಬಿಟ್ಟು ಹೋಗುದಾ? ಓ ನೈಸ್ ನೈಸ್. ಹಾ, ಓ very good.
And we have pet taxi services also, like ಅದಕ್ಕೆ ವ್ಯಾಕ್ಸಿನೇಷನ್ಗೆ ವೆಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗೋದು, ವಾಪಸ್ ಡ್ರಾಪ್ ಮಾಡೋದು, that is also.
ಹಾ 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 ಹಾ, ಅದೆಲ್ಲ ಮಾಡ್ತೀರಾ? O very nice. So ಎಷ್ಟು ಪೆಟ್ಸ್ ಇದೆ ಇವಾಗ ಅಲ್ಲಿ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು 12 ಪೆಟ್ಸ್ ಇದೆ ಇವತ್ತಿಗೆ. ರಜಾ ಬಂದ್ರೆ ಜಾಸ್ತಿ ಆಗ್ಬಿಡತ್ತೆ, ಒಂದು 18-20 ಇರುತ್ತೆ. We have separate.
so ನಿಮಗ ಪೆಟ್ಸ್ ಅಂದ್ರೆ ಇಷ್ಟ ಇದ್ರೇನೆ ಇದನ್ ಮಾಡಕ್ ಸಾಧ್ಯ ಅಲ್ವಾ?
ಖಂಡಿತ ಆ ಒಂದು ಇದಿರ್ಬೇಕು, ಲೈಕ್ ನಿಮ್ ಮಕ್ಳಿಗಿಂತ ಹೆಚ್ಚಾಗಿ, because ಬೇರೆಯವರು ಅವ್ರ ಮಕ್ಳ ತರ ನೋಡ್ಕೊಂಡು ಇಲ್ಲಿ ಬಿಟ್ಟು ಹೋಗ್ತಾರೆ, ನಮ್ಮನ್ನ ನಂಬಿ ಬಿಟ್ಟು ಹೋಗ್ತಾರೆ.
ಹಾ, ಹೌದು ಹೌದು,
So we have to take care of ಮತ್ತೆ ಅದು ಗುಡ್ ವೆಕೇಶನ್ ಅವ್ರಿಗೂ ಕೊಡ್ಬೇಕು ಅಂತ, ಯಾಕಂದ್ರೆ ಅವ್ರ ಪೇರೆಂಟ್ಸ್ ನ ನೆನ್ಸ್ಕೊಂಡು ಅದು ಡಲ್ ಆಗಿರಬಾರ್ದು.
Correct. nice.
ಸೊ ಅದರಿಂದ ನಮ್ಗೆ ಪ್ಲೇ ಏರಿಯಾ ಇದೆ, ಆಟ ಆಡಿಸ್ ಬೇರೆ ಜೊತೆ ಸೋಷಿಯಲೈಸ್ ಆಗತ್ತೆ.
ಹೌದು ಪಾಪ. ಹಾ, O nice nice.
It's nice to see.
ಒಂದ್ಸಲ ಇವ್ನಿಗೆ ಇಷ್ಟ ಆಗತ್ತೆ, ನಾನು ನೋಡೋಣ, ಕರ್ಕೊಂಡ್ ಬರ್ತೀನಿ.
ಖಂಡಿತ ಕರ್ಕೊಂಡ್ ಬನ್ನಿ ಒಂದ್ಸಲ.
ನಿಮ್ಗೆ ಇಲ್ಲೇನ್ ಇಷ್ಟ ಮೇಡಮ್ ರಂಗವಿಲಾಸ್ ಕೆಫೆನಲ್ಲಿ?
ನನಗೆ ಇಲ್ಲಿ ಘೀ ಪೋಡಿ ಇಡ್ಲಿ, ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ ನಂಗೆ ತುಂಬಾ ಇಷ್ಟ, with lot of ghee
ಗೀ ಪುಡಿ ಇಡ್ಲಿ ಇಷ್ಟನಾ? ಓ ಹೌದಾ? ಹಾ correct. ಇವರು ಅಕ್ಕಿ ರೊಟ್ಟಿಗೂ ಎಕ್ಸ್ಟ್ರಾ ಬಟರ್ ಹಾಕೊಂಡ್ ಬಂದಿದ್ರು.
extra.
Nice madam, nice meeting you.
My pleasure.
Coffee super ಆಗಿದೆ, ಕುಡಿತಾ ಇದ್ದೆ ಹಾಗೇನೆ. ಕಾಫಿ ಸಕ್ಕರೆ ಕಡಿಮೆ ಹೇಳಿದ್ರ? ನೈಸ್, ಸ್ಟ್ರಾಂಗ್ ಆಗಿ ಸಕ್ಕರೆ ಕಡಿಮೆ ಇದೆ, the way we like it. ಚೆನ್ನಾಗಿದೆ ಕಾಫಿ, ವೆರಿ ನೈಸ್. ಅಂಡ್ ಕೊಟ್ಟಿರೋ ಲೋಟ ಇಷ್ಟ ಆಯ್ತು ಆಕ್ಚುಲಿ ನನಗೆ.
Okay, the Rangavilas ಕೆಫೆಗೆ ಬಂದ್ವಿ, ತಿಂದ್ವಿ, ಎಲ್ಲದ್ರದ್ದು ರುಚಿ ನೋಡಿದ್ವಿ, ನೀವು ಕೂಡ ನೋಡಿದ್ವಿ, ನೋಡಿದ್ರಿ ನಾನು ಏನೇನ್ ತಗೊಂಡೆ ಅಂತ. ರುಚಿ ಚೆನ್ನಾಗಿದೆ, ಜಾಗ ತುಂಬಾ ಚೆನ್ನಾಗಿದೆ, ಶುಚಿನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಬೆಲೆನೂ ಚೆನ್ನಾಗೇ ಇದೆ. ಅಂದ್ರೆ ಈ ಜಾಗಕ್ಕೆ ಅವ್ರು ಕೊಡ್ತಿರುವಂತ ಕ್ವಾಲಿಟಿಗೆ ಬೆಲೆನೂ ಚೆನ್ನಾಗಿದೆ, ನಾಮಿನಲ್ ಆಗಿದೆ. ಹೊರಗಡೆ ಎಲ್ಲ ನಿಮಗೆ ಯಾವ ಪ್ರೈಸ್ ಇದೆಯೋ ಅದೇ ಪ್ರೈಸ್ಗೆ ಇದೆ ಅಂತ ಅನಿಸ್ತು ನನಗೆ. ಖಂಡಿತವಾಗ್ಲೂ ನೀವು ಈ ಸುತ್ತಮುತ್ತ ಇತ್ತು ಅಂತ ಹೇಳಿದ್ರೆ ಈ ಒಂದು ಜಾಗಕ್ಕೆ ಫ್ಯಾಮಿಲಿ ಸಮೇತ ಬಂದು ಆರಾಮ ಕೂತು ತಿಂದು ಹೋಗೋ ತರ ಇದೆ ಜಾಗ, ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಆಗಿದೆ. ಸೊ ಬನ್ನಿ, ನೀವು ಒಂದ್ಸಲ ಇಲ್ಲಿ ತಿನ್ನಿ, ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನಗೆ ಇದ್ರಲ್ಲಿ ತುಂಬಾ ಫೇವರೇಟ್ ಏನು ಇವತ್ತು ತಿಂದಿದ್ರಲ್ಲಿ ಅಂತ ಹೇಳ್ಬೇಕು ಅಂತ ಬಂದ್ರೆ ರವೆ ದೋಸೆ. ಆಕ್ಚುಲಿ ನಂಗೆ ರವೆ ದೋಸೆ ಮತ್ತೆ ಸಾಗು ತುಂಬಾ ಇಷ್ಟ ಆಯ್ತು, ಚಟ್ನಿಗಳು ತುಂಬಾ ಚೆನ್ನಾಗಿತ್ತು. ಅಯ್ಯೋ, ಸಾಂಬಾರ್ ನಾನು ಟ್ರೈಯೇ ಮಾಡ್ಲಿಲ್ಲ. ಅಯ್ಯೋ ಛೇ, ಇವಾಗ ಅನಿಸ್ತಿದೆ ಸಾಂಬಾರ್ ಟ್ರೈಯೇ ಮಾಡ್ಲಿಲ್ಲ ಅಂತ. ಎನಿವೆ, ಸಾಂಬಾರ್ ಚೆನ್ನಾಗಿದೆ ಅಂತ ಆಲಾಪೇನೋ ಹೇಳ್ದ, ನನಗೆ ಗೊತ್ತಿಲ್ಲ, ನಾನು ಸಾಂಬಾರ್ ಟ್ರೈಯೇ ಮಾಡ್ಲಿಲ್ಲ. ಕಾಫಿ ಸಖತ್ತಾಗಿತ್ತು. ಸೊ ಎಸ್, ಅಕ್ಕಿ ರೊಟ್ಟಿ ತಿಂದ್ವಿ, ಕೇಸರಿ ಬಾತ್.
ಅಕ್ಕಿ ರೊಟ್ಟಿ, ಕೇಸರಿ ಬಾತು,
ಹಾ, ಕೇಸರಿ ಬಾತ್ ನಿಮಗ್ ಗೊತ್ತು, ಸ್ವೀಟ್ ಆಗಿರೋದ್ರಿಂದ ರವೆ ವಡೆ ಸಖತ್ತಾಗಿತ್ತು.
ರವೆ ವಡೆ.
ಸೊ ಓವರ್ ಆಲ್ ಎಲ್ಲ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿತ್ತು. ಸೊ ನೀವು ಬನ್ನಿ, ತಿನ್ನಿ, ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ನಾನು ಇವತ್ತು ಶೇರ್ ಮಾಡ್ತಿರೋದು ನನ್ನ ಎಕ್ಸ್ಪೀರಿಯನ್ಸ್. ಇವತ್ತು ಬಂದಾಗ ನಾನೇನ್ ತಗೊಂಡೆ, ನನಗೆ ಹೇಗೆ ಅನ್ನಿಸ್ತು ಅನ್ನೋದ ನಾನ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ, ಸರಿನಾ? ಇವತ್ತಿನ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳನ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ರಿಗೂ ಕಮೆಂಟ್ ಮಾಡಿ. ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತಾ ಇದ್ರೆ ನನಗೂ ಹೆಚ್ಚು ಹೆಚ್ಚು ರೀಚ್ ಸಿಗತ್ತೆ, ಅವಾಗ ಹೆಚ್ಚು ಹೆಚ್ಚು ಮೋಟಿವೇಶನ್ ಸಿಗತ್ತೆ, ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಓವರ್ ಆಲ್ ನಾನು ಇವರಿಗೆ 5ಗೆ 4.3 ಕೊಡ್ತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ tata, bye bye, love you all.